ಬಟ್ ಎಲ್ಲರಿಗೂನು ಅದು, I mean, ಎಷ್ಟು ರೀಚ್ ಆಗುತ್ತೋ ಅದೊಂದು. ಮತ್ತೆ ಯಾರಾದ್ರೂ ಹೊಸಬ್ರು ಜಾಯ್ನ್ ಆಗಿದ್ದಿದ್ರೆ I suggest ನೀನು ರಿಪೀಟೆಡ್ ಆಗಿ ಅಟೆಂಡ್ ಮಾಡಿ. ಏನು, we need to learn. ಯಾಕಂದ್ರೆ ನಿಮ್ದು ಹೊಸ ಹೊಸ ಪ್ರೋಟೋಕಾಲ್ಸ್ ನನ್ ಮಿಸ್ ಆಗಿತ್ತಂದ್ರೆ ಮತ್ತೆ ಜಾಯ್ನ್ ಆಗೋಷ್ಟ್ರಲ್ಲಿ ಏನು ಹೊಸದ್ ಬಂದ್ಬಿಟ್ಟಿರುತ್ತೆ, ನಂಗೆ ಗೊತ್ತೇ ಇರಲ್ಲ ಅದ್ ನಾನು ಅಯ್ಯೋ ಮಿಸ್ ಆಯ್ತಲ್ಲ ಅಂತಂತ. But thank you so much.
madam, ನೀವಲ್ಲ, ನನ್ನ ಕ್ಲಾಸನ್ನ ಮತ್ತೆ ನಾನೇ ನೋಡ್ತೀನಿ. ಯಾಕೆ ಅಂದ್ರೆ ವರ್ಷದ ಕೆಳಗಡೆ ಆ ಮೈಂಡ್ ಅಲ್ಲಿ ಅವಾಗ ಏನ್ ಮೈಂಡಿಗೆ ಬಂದಿರುತ್ತೋ ಅದು ಇವಾಗೂ ರಿಪೀಟ್ ಆಗಲ್ಲ. That is a precious. ಹಾಗಾಗಿ ಪ್ರತಿ ವಿಡಿಯೋಸ್.
ಅದೇ. ಬಟ್ ನನಗ್ ಒಂದು ಫೀಲಿಂಗ್, ಇನ್ನೊಂದ್ ಫೀಲಿಂಗ್ ಏನಂತಂದ್ರೆ, ಇದು ಮಿಸ್ ಆಗ್ಬಿಡ್ತಾ ಇದೆ ಸರ್. ತುಂಬಾ ಕ್ಲಾಸಸ್ ನಡೀತಿರುತ್ತೆ, we can't make attend all the classes.
ಇಲ್ಲ, ಇಲ್ಲಿ ರೆಕಾರ್ಡಿಂಗ್ಸ್ ಈ ಸತಿ ರೆಕಾರ್ಡಿಂಗ್ಸ್ ಒನ್ ಮಂತ್ ಕೊಡ್ತಾ ಇದೀವಿ ಮೇಡಮ್.
ಅದನ್ ಮಾತ್ರ ಶೋರ್.
ನೀವು ಆಗಸ್ಟ್ 20ಕ್ಕೆ ಅಟೆಂಡ್, ಇದಕ್ಕೆ ಅಟೆಂಡ್ ಆಗಿ ನಿಮ್ಗೆ ಏನಾರ ಹಬ್ಬ ಇದೆ, ಅದು ಇದು ಲೇಟ್ ಆಗ್ತಿದೆ ಅಂದ್ರೆ, don't worry, we will give you one month recordings.
ಅಲ್ಲ, ಇದಕ್ಕೆ ಗ್ಯಾರಂಟಿ.
Plus after 2 weeks ಒಂದು ರಿವಿಷನ್ ಕ್ಲಾಸ್ ಇರುತ್ತೆ. ಸೊ ಕೇಸ್ ಸ್ಟಡೀಸ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನೇನು ಹೇಳೋದು, ನೀವೇ ಹೇಳ್ತೀರ, ಆ ನಂಬರ್ ಹಾಕಿದೆ, ಇದು ಹಿಂಗ್ ಚೇಂಜ್ ಆಯ್ತು, ಹಿಂಗ್ ಇಂಪ್ರೂವ್ಮೆಂಟ್ ಆಯ್ತು ಅಂತ. ಸರಿನಾ? ಒಳ್ಳೇದಾಗ್ಲಿ ಮಾ. Thank you.
Thank you sir.
Thank you very much.
Okay, thank.